ನಮಸ್ಕಾರ ವೀಕ್ಷಕರೇ.
ಕನ್ನಡದ ಜನಪರ ರಾಜಕೀಯ ಸಾಂಸ್ಕೃತಿಕ ವಿಶ್ಲೇಷಣಾ ಕಾರ್ಯಕ್ರಮ. ಕನ್ನಡ ಮಾಧ್ಯಮ ರಂಗದಲ್ಲಿ ಒಂದು ವಿಶಿಷ್ಟ ವಿಭಿನ್ನ ಪ್ರಯೋಗ Vartha Bharati ಚಾನೆಲ್ನಲ್ಲಿ. ಸುದ್ದಿಗಳ ಹಿಂದಿರುವ ಸತ್ಯದ ಅನಾವರಣ, ಕಣ್ಣು ತೆರೆಸುವ, ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮ.
ಮೋದಿ ಸರ್ಕಾರ ವಿಶೇಷವಾಗಿ ಕೋಮುವಾದಿ ಮಾನದಂಡಗಳನ್ನ ಅನುಸರಿಸ್ತಿದೆ. ಯಾಕಂದ್ರೆ ಒಂದು ಅರ್ಥ ಮಾಡ್ಕೊಳ್ಳೋಣ, ಸುಳ್ಳು ಸುದ್ದಿಯಿಂದಾಗಿ ಒಂದು ಸಮುದಾಯದ ಬಗ್ಗೆ ಒಂದು ದ್ವೇಷ ಹುಟ್ಟುತ್ತೆ.
ನಿಖರ ಮಾಹಿತಿ, ನಿಷ್ಠುರ ವಿಶ್ಲೇಷಣೆ, ವಿಷಯದ ಸಮಗ್ರ ಚಿತ್ರಣ.
ಕಾಂಗ್ರೆಸ್ ತೊಂಬತ್ತೊಂದರಲ್ಲಿ ಜಾರಿಗೆ ತಂದ ಆರ್ಥಿಕ ನೀತಿ ತಂದ ಬಿಕ್ಕಟ್ಟಿನ ಭಾಗವಾಗಿಯೇ ಸಮಾಜದಲ್ಲಿ ಸಂಕ್ಷೋಭೆ ಬೆಳೆದು ಬಿಜೆಪಿ ಗಟ್ಟಿಯಾಗ್ತಿದೆ. ಅಷ್ಟು ಮಾತ್ರ ಅಲ್ಲ, ಎರಡನೇ ಪತ್ರದಲ್ಲಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂದ್ರೆ, I am ready to serve the governance in any capacity they like.
ಆಳುವವರ ಆಟಗಳ ಬಗ್ಗೆ ಎಚ್ಚರಿಕೆ, ದುರ್ಬಲರು ದಮನಿತರ ಬಗ್ಗೆ ಕಾಳಜಿ, ಹಕ್ಕುಗಳ ಬಗ್ಗೆ ಜಾಗೃತಿ.
ಅಮೆರಿಕ ಇಡೀ ಪ್ಯಾಲೆಸ್ತೈನ್ನ, ಇಡೀ ಗಾಜಾವನ್ನ ರಿವಿಯೇರ ಮೋಜುತಾಣ ಮಾಡ್ತೀವಿ ಅಂತಂದಾಗ ಅದನ್ನು ತಪ್ಪು ಅಂತ ಸೌತ್ ಆಫ್ರಿಕಾದಂಥ ದೇಶ ಹೇಳುತ್ತೆ, ಕೊಲಂಬಿಯಾ ಅನ್ನೋ ಸಣ್ಣ ದೇಶ ಹೇಳುತ್ತೆ. ಭಾರತ ಮೋದಿ ಸರ್ಕಾರ ತನ್ನ ಸ್ವಾರ್ಥಕ್ಕೆ ಇದುವರ ತನಕ ಅದರ ಬಗ್ಗೆ ಒಂದು ಖಂಡನ ಹೇಳಿಕೆಯನ್ನು ಕೊಡೋದಿಲ್ಲ.
ಅದೇ ಶಿವಸುಂದರ್ ಅವರ ಸಮಕಾಲೀನ ಐದು ವರ್ಷಗಳಿಂದ Vartha Bharati ಯಲ್ಲಿ ನಿರಂತರ ಪ್ರಸಾರ.
ಇದನ್ನ ಕಂಡು ಕಂಡು ಕೂಡ ಬಿಲ್ಕಿಸ್ ಬಾನು ನನ್ನ ಅಕ್ಕ, ನನ್ನ ತಂಗಿ, ನನ್ನಮ್ಮ ಅಂತ ಬೇರೆ ಧರ್ಮಕ್ಕೆ ಸೇರಿದವ್ರಿಗೂ ಅನ್ನಿಸ್ಲಿಲ್ಲ ಅಂತಂದ್ರೆ ನಾವೊಂದು ದೇಶವಾಗಿ ಉಳಿಯೋಕ್ಕೆ ಸಾಧ್ಯ, ಮನುಷ್ಯರಾಗಿ ಉಳಿಯೋದಕ್ಕೆ ಸಾಧ್ಯವ? ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ತೊಂಬತ್ತೊಂಬತ್ತನೇ ಕಂತಿಗೆ ನಿಮಗೆ ಸ್ವಾಗತ. ಡೆಲ್ಲಿ ಹೈಕೋರ್ಟಿನ
ನಿಮ್ಮ ನೆಚ್ಚಿನ ಸಮಕಾಲೀನಕ್ಕೆ ಈಗ ಐನೂರರ ಸಂಭ್ರಮ. ವೀಕ್ಷಕರ ಉಪಸ್ಥಿತಿಯಲ್ಲೇ ಐನೂರನೇ ಸಂಚಿಕೆಯ ನೇರ ಪ್ರಸಾರ ಹಾಗೂ ಶಿವಸುಂದರ್ ಅವರ ಜೊತೆ ಸಂವಾದ. ಸಂವಾದ ನಡೆಸಿಕೊಡೋರು ಚಿಂತಕ, ಲೇಖಕ ಡಾಕ್ಟರ್ ಎ ನಾರಾಯಣ್. ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಜೆ ನಾಲ್ಕಕ್ಕೆ ದೇವರಾಜ ಅರಸು ಸಭಾಂಗಣ, ಕರ್ನಾಟಕ ಚಿತ್ರಕಲಾ ಪರಿಷತ್, ಕುಮಾರಕೃಪಾ ರಸ್ತೆ, ಬೆಂಗಳೂರು. ಈ ಕಾರ್ಯಕ್ರಮಕ್ಕೆ ನಿಮಗೆ ಹೃತ್ಪೂರ್ವಕ ಸ್ವಾಗತ.